ನಾವಿವತ್ತು ಆರ್ಗ್ಯಾನಿಕ್ ಸಂತೆ, ಬೆಂಗಳೂರಿನ ಆರ್ಗ್ಯಾನಿಕ್ ಸಂತೆ, ಇದು ಬೆಂಗಳೂರಿನ ಹೃದಯ ಭಾಗದಲ್ಲಿದೆ. ಇದು ಮೆಟ್ರೋ ಮಂತ್ರಿ ಮಹಲ್ ಮೆಟ್ರೋ ಸ್ಟೇಷನ್ ಮುಂಭಾಗದಲ್ಲೇ ಬರುತ್ತೆ. ಇದು ಬೆಂಗಳೂರು ಸೆಂಟ್ರಲ್ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಚಳುವಳಿ ಥರ ಆರ್ಗ್ಯಾನಿಕ್, ಯಾಕಂದರೆ ತುಂಬ ರಾಸಾಯನಿಕಗಳನ್ನು ತಿಂದು ತಿಂದು ಮನುಷ್ಯನ ದೇಹ ವಿಷಪೂರಿತವಾಗಿದೆ. ಅದಕ್ಕೊಂದು ಟ್ರೀಟ್ಮೆಂಟ್ ಕೊಡಬೇಕು, ನ್ಯಾಚುರಲ್ ಆಗಿ ಒಂದು ಟ್ರೀಟ್ಮೆಂಟ್ ಕೊಡಬೇಕು ಅಂತ ಹೇಳ್ಕೊಂಡು ಎಚ್ ಆರ್ ಜಯರಾಮ್ ಅವರು ಇದೊಂದು ಚಳುವಳಿನ ಆರಂಭ ಮಾಡಿದ್ದಾರೆ. ಈ ಚಳುವಳಿ ಸದ್ದಿಲ್ಲದೆ ಮೌನವಾಗಿ ನಡೀತಾ ಇದೆ. ಒಬ್ಬೊಬ್ಬರು ಈ ಚಳುವಳಿಯಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಈಗ ಅವರು ಈ ಚಳುವಳಿ ಯಾಕೆ ಆರಂಭ ಮಾಡಿದ್ರು ಮತ್ತು ಇದರಿಂದ ಏನು ಬೆನಿಫಿಟ್ ಆಗ್ತಾ ಇದೆ, ಅವ್ರ ಹತ್ರ ಒಂದು ಮಾತಾಡುವ. ಹೇಳಿ ಸರ್, ಈಗ ಒಂದು ಆರ್ಗ್ಯಾನಿಕ್ ಸಂತೆ ಅಂತ ಒಂದು ಮೂವ್ಮೆಂಟ್ ಮಾಡ್ತಾ ಇದ್ದೀರಿ ನೀವು, ಅದು ಮೌನವಾಗಿ ನಡೀತಾ ಇದೆ ಚಳುವಳಿ, ಹೇಳಿ.
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಇದು ನಾವು ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಾವು ಸಾವಯವ ಕೃಷಿ ಮಾಡ್ತಾ ಇದ್ದೇನೆ. ನಾನು ಮೂಲತಃ ಅರವತ್ತು ವರ್ಷದಿಂದ ಸಾವಯವ ಕೃಷಿ ಅನುಭವ ಇದೆ. ಈ ಅರವತ್ತು ವರ್ಷಗಳಲ್ಲಿ ನಮಗೆ ನನಗೆ ತುಂಬ ಚೆನ್ನಾಗಿ ಸ್ಪಷ್ಟವಾಗಿ ಅರ್ಥ ಆಗಿರೋದ್ರಿಂದ ಈ ನಾವೇನು ಆಹಾರ ಪದ್ಧತಿ ಮತ್ತು ಕೃಷಿ ಪದ್ಧತಿ ಮಾಡ್ತಾಯಿದ್ದೀವಿ, ಏನು ನಾವು ನಮ್ಮ ಡೇ ಟು ಡೇ ನಾವು ಯೂಸ್ ಮಾಡ್ತಾಯಿದ್ದೀವಿ ಪ್ರಾ ಫುಡ್ಡನ್ನು, ಅದು ಸ್ಲೋ ಪಾಯ್ಸನ್ ಆಗಿಬಿಟ್ಟಿದೆ. ಅದರಿಂದ ತುಂಬ ಅನಾಹುತಗಳಾಗ್ತಿದೆ. ಅದು ಕೃಷಿ ಭೂಮಿ ಹಾಳಾಗೋಗಿದೆ, ರೈತರು ಹಾಳಾಗೋಗಿದ್ದಾರೆ, ಮತ್ತು ನಾವು ಆ ತಿಂತಾ ಇರೋ ಆಹಾರದಿಂದ ನಮ್ಮ ದೇಹನೂ ಸಹ ತೊಂದರೆ ಸಿಗಾಕೊಂಡಿದೆ ಎಲ್ಲ. ಇವತ್ತು ಲೈಫ್ ಸ್ಟೈಲ್ ಡಿಸೀಸಸ್ ಅಂತ ಏನು ಬರ್ತಾ ಇದೆ, ತುಂಬ ದೊಡ್ಡ ಮಟ್ಟದ ಒಬೆಸಿಟಿ, ಕ್ಯಾನ್ಸರು, ಡಯಾಬಿಟಿಸು, ಬೇರೆ ಬೇರೆ ವಿಚಿತ್ರವಾದ ಕಾಯಿಲೆಗಳೆಲ್ಲ ಬರ್ತಾ ಇದೆ ಈಗೆಲ್ಲ. ಅದು ಬರ್ತಾ ಇರೋದ ಕಾರಣ ಅಂತಂದರೆ ನಾವು ಏನು ಏನು ನಾವು ಸೇವ್ ಸೇವಿಸ್ತೀವಿ, ಏನು what consume, we are what we eat ಅಂತ.
ವ್ಯವಸ್ಥೆಯಲ್ಲಿ ನಾವು ಖರೀದಿ ಮಾಡ್ತಾ ಇದ್ದೀವಿ, ದುಡ್ಡು ಕೊಟ್ಟು ಕಾಯಿಲೆನ ಖರೀದಿ ಮಾಡ್ತಾ ಇದ್ದೀವಿ.
ಹೌದು. ಹೌದು, ದುಡ್ಡು ಕೊಟ್ಟು we are eating wrong food. ಅದು ಹೆಚ್ಚು ದುಡ್ಡು ಕೊಟ್ಟು, ನೀವು ಹೆಚ್ಚು ದುಡ್ಡು ಕೊಟ್ಟರೆ ನಿಮಗೆ ಕೆಟ್ಟ ಪದಾರ್ಥ ಸಿಗ್ತಾ ಇರುತ್ತೆ.
ಹಾಂ, ಹೆಚ್ಚು ದುಡ್ಡು
ನೀವೆಲ್ಲೋ ಹೋಗ್ಬಿಟ್ಟು ಒಂದು ಇಡ್ಲಿ ತಿಂದರೆ, ಅಥವಾ ಇನ್ನೆಲ್ಲೋ ಹೋಗ್ಬಿಟ್ಟು ನೀವು ಮನೆಗೆ ಬ ಮನೇಲಿ ರಾಗಿ ಹಿಟ್ಟು ರಾಗಿ ಮುದ್ದೆ ತಿಂದರೆ, ಅಥವಾ ಏನೋ ಒಂದು ರೊಟ್ಟಿ ತಿಂದರೆ ಏನು ಕಾಯಿಲೆ ಬರೋದಿಲ್ಲ. ನೀವೊಂದು ಎಲ್ಲೋ ಒಂದು ಬೇಕ್ರಿಗೆ ಹೋಗ್ತೀರಾ, ಒಂದು ಫೈವ್ ಸ್ಟಾರ್ ಹೋಟ್ಲ್ ಹೋಗ್ತೀರಾ, ಇನ್ಯಾವುದೋ ಒಂದು ದೊಡ್ಡ ಚೈನ್ದು ಒಂದು ಕೆಫೆಗೆ ಹೋಗ್ತೀರಾ, ಅಲ್ಲಿ ಎಲ್ಲ ಪ್ಯಾಕ್ ಆಗಿರುತ್ತೆ, ಎಲ್ಲನೂ ಪಾಯ್ಸನ್ ಇರುತ್ತೆ ನಮಗೆ.
ಪ್ರೊಸೆಸ್ಡ್ ಫುಡ್ಡು, ಸಂಸ್ಕೃತ.
ಏನು ಪ್ರೋಸೆಸ್ ಫುಡ್ ಅಂತ. ಅದಕ್ಕೆ ಏನು ಹೆಚ್ಚೆಚ್ಚು ಪ್ರೋಸೆಸ್ ಫುಡ್ ತಿಂತಾ ಇರ್ತೀವಿ ಅಷ್ಟಷ್ಟು ಕಾಯಿಲೆಗಳು ಜಾಸ್ತಿ ಆಗ್ತಾ ಇರ್ತವೆ. ಸೊ ಅದರಿಂದ ನಾವು ಮೂಲ ಆಹಾರವನ್ನು ಬಳಸಬೇಕು ಅನ್ನೋ ಉದ್ದೇಶದಿಂದ ನಾವು ಗ್ರೀನ್ ಪಾತ್ ಸಂಸ್ಥೆಯನ್ನು ಪ್ರಾರಂಭ ಮಾಡಿದೆವು. ಆಹಾರದ ಜೊತೆಗೆ ನಮ್ಮ ಎನ್ವೈರ್ಮೆಂಟು ಮತ್ತು ಪರಿಸರ ಉಳಿಬೇಕು, ಮತ್ತು ಜೊತೆಗೆ ರೈತರ ಒಂದು ಏನು ಭೂಮಿ ಇದೆ ಅದನ್ನು ಸಹ ಚೆನ್ನಾಗಿ ಒಂದು ಒಳ್ಳೆ ರೀತಿಯಲ್ಲಿ ಕೃಷಿ ಮಾಡಿ ಅದರ ಫಲವತ್ತತೆ ಹೆಚ್ಚಿಸುವಂಥದ್ದು, ಆಮೇಲೆ ಪರಿಸರ ಪೂರಕವಾದಂಥ ಒಂದು ಜೀವನ ಪದ್ಧತಿ ಅಳವಡಿಸ್ಕೊಳ್ಳುವಂಥದ್ದು, ಇದನ್ನೆಲ್ಲ ಮಾಡೋ ಉದ್ದೇಶದಿಂದ ಹೋಲಿಸ್ಟಿಕ್ ಆಗಿ ನಾವು ಈ ಗ್ರೀನ್ ಪಾತ್ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಂತರ ಕೆಲಸ ಮಾಡ್ತಾ ಇದ್ದೀವಿ. ಈ ಎರಡು ವರ್ಷಗಳಿಂದ ನಾವೊಂದು ವಿಶಿಷ್ಟವಾದ ಸಂತೆಯನ್ನು ಪ್ರಾರಂಭ ಮಾಡಿದೆವು. ಇವತ್ತದು ನೂರ ಒಂದನೇ ಸಂತೆ ಇದು ಆಗಿ. ಈ ಸಂತೆ ಏನಂತ ಅಂದರೆ ಇಲ್ಲಿ ಒಂದು ಸಮುದಾಯ ಮಾಡುವಂಥದ್ದು, ಕಮ್ಯುನಿಟಿ ಕಮ್ಯುನಿಟಿನವರು ಸೇರಿಕೊಂಡು, ಹೆಚ್ಚು ಮಹಿಳೆಯರೇ ಇದ್ದಾರೆ, ಅವರು ಸೇರಿಕೊಂಡು ಈ ನಮ್ಮ ಸಂತೆಯನ್ನು ಪ್ರತಿ ಭಾನುವಾರ ಬೆಳಗ್ಗೆ ಮಾಡ್ತೀವಿ. ಆ ಸಂತೆಯಲ್ಲಿ ಏನಾಗ್ತದೆ ಅಂದರೆ ಬೇರೆ ಬೇರೆ ಕಲ್ಚರಲ್ ಪ್ರೋಗ್ರಾಮ್ಸ್ ಇರುತ್ತೆ. ಅದು ಸಂಗೀತ ಇರ್ಬೋದು, ನೃತ್ಯ ಇರ್ಬೋದು, ಆಮೇಲೆ ಬೇರೆ ಬೇರೆ ಮಾತುಕತೆಗಳಿರ್ತವೆ, ಸಂವಾದ ಅದು ಭಾಳ ಮುಖ್ಯ. ಎಕ್ಸ್ಪರ್ಟ್ಸ್ ಅಥವಾ ಬೇರೆ ಒಂದು ತಿಳುವಳಿಕೆ ಇರೋ ಯಾರು ವ್ಯಕ್ತಿಗಳಿದ್ದಾರೆ, ಅವ್ರು ಕರ್ಕೊಂಡು ಬಂದು ಅವ್ರ ಕೈಲಿ ಮಾತಾಡಿಸ್ತೇವೆ. ಜೊತೆಗೆ ಪ್ರಾಡಕ್ಟ್ಸು ಸಹ ಸಿಗ್ತವೆ. ಅದೆಲ್ಲ ಹೋಮ್ ಮೇಡ್ ಪ್ರಾಡಕ್ಟ್.
ಅಂದರೆ ಒಂದು ದೇಶೀಯ ಸೊಗಡು ಇರುತ್ತೆ, ದೇಶೀಯ ಸೊಗಡು.
ಹೌದು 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 ಒಂದು ಒಳ್ಳೆ ಫರ್ಗಾಟನ್ ಫುಡ್ ಅಂತ ಹಳೆ ಕಾಲದಲ್ಲಿ ಏನು ಏನು ಇಂಗ್ರೀಡಿಯೆಂಟ್ಸ್ ಉಪಯೋಗಿಸ್ತಾ ಪದಾರ್ಥಗಳನ್ನು ಅದನ್ನು ನಾವು ಉಪಯೋಗಿಸ್ಬಿಟ್ಟು ನಾವು ಅಡುಗೆನೂ ಮಾಡಿ ಫುಡ್ಡು ಸಿಗುತ್ತೆ ಅಲ್ಲಿ. ಸೊ ಇದು ತುಂಬ ಒಂದು ಪ್ರತಿ ವಾರ ಇದು ಹೆಚ್ಚು ಹೆಚ್ಚು ಒಂದು ಪಾಪ್ಯುಲರ್ ಆಗ್ತಾ ಇದೆ. ಜೊತೆಗೆ ಇವತ್ತು ನೂರ ಒಂದನೇ ಸಂತೆಯಲ್ಲಿ ಬೆಂಗಳೂರಿನಲ್ಲಿ ಅಥವಾ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸೇನ್ ಸೆಲೆಬ್ರಿಟೀಸ್ ಇದ್ದಾರೆ, ಅವರೆಲ್ಲ ಬಂದು ಭಾಗವಹಿಸಿದ್ದಾರೆ ಇಲ್ಲಿ ಈ ಸಂತೆಯಲ್ಲಿ ಅವರು. ಆಮೇಲೆ ನಮ್ಮ ಸ್ಟಾಲ್ಗಳೇನಿದೆ ನೂರು ಸಂತೆನೂ ಉಚಿತವಾಗಿ ಕೊಟ್ಟಿದ್ದೀವಿ, ಇನ್ನು ಮುಂದೆನೂ ಉಚಿತವಾಗಿ ಕೊಡ್ತೀವಿ ನಾವು, ಸ್ಟಾಲ್ ಚಾರ್ಜಸ್ ಇಲ್ಲ. ಸೊ ಒಳ್ಳೆಯ ಪ್ರಾಡಕ್ಟ್ಸ್ ಏನಿದೆ ಅದನ್ನ ಇಲ್ಲಿ ಮಾರ್ಬೋದು, ಪಾರ್ಟಿಸಿಪೇಟ್ ಮಾಡ್ಬೋದು.
ಅಂದರೆ ಯಾರು ಬೇಕಾದ್ರೂ ಪಾರ್ಟಿಸಿಪೇಟ್ ಮಾಡ್ಬೋದು ಈ ಸಂತೆ,
ಬಟ್ ಏನಂದರೆ ಅದು ಪರಿಸರ ಪೂರಕವಾಗಿರಬೇಕು. ಯಾವುದೋ ಏನೋ ನೀವು ಬಂದು ಮಾರ್ತೀವಿ ಅಂದರೆ ಅವಕಾಶ ಕೊಡೋದಿಲ್ಲ.
ಆರ್ಗ್ಯಾನಿಕ್ ಆಗಿರಬೇಕು.
ಆರ್ಗ್ಯಾನಿಕ್ ಆಗಿರಬೇಕು, ಸುಸ್ಥಿರವಾಗಿರಬೇಕು, ಆ ಥರದ ಪ್ರಾಡಕ್ಟ್ಸನ್ನು ಮಾರ್ತಾ ಇದ್ದಾರೆ.